District Satna from Madhya Pradesh, and uh, both both badhai.
ನಿಜಕ್ಕೂ ಒಂದು ಹೆಮ್ಮೆಯ ಸಾರ್ಥಕ್ಯದ ಕ್ಷಣವಿದು. ಮಧ್ಯಪ್ರದೇಶ್ ನಂತರ we focus on Maharashtra, representing seventh crore farmers, and we have Shri Narendra Govind Patil from Palghar district, Maharashtra, to receive the certificate.
The seventh crore farmer award being received by Maharashtra. And after Maharashtra, the eighth crore farmers from the state of Bihar, Shri Gopal Prasad. ಯಾಕೋ ಏನೋ ತುಮಕೂರಿನ ಜನತೆ ಬಹಳ ಮೌನವಾಗಿದ್ದೀರಾ. ಜೋರಾದ ಕರ್ ಚಪ್ಪಾಳೆಯನ್ನ, ತುಮಕೂರಿನ ಶಕ್ತಿಯನ್ನ ತೋರಿಸಿ.
Thank you, Pradhan Mantri ji. Thank you once again. ಎಂಟು ಕೋಟಿ ರೈತರಿಗೆ ಈ ಬಗೆಯ ಸೌಭಾಗ್ಯ ಸಾಧ್ಯವಾಗುತ್ತಿದೆ ಎಂಬುದನ್ನ ಇದು ಸಂಕೇತಿಸಿದೆ. ಸಾಧ್ಯ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಇನ್ನೀಗ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಶಯದ ನುಡಿಗಳನ್ನ ಆಲಿಸುವಂತಹ ಸಮಯ.
ಬಂಧುಗಳೇ, ಸ್ವಾಗತಿಸಿ the Honorable Chief Minister of Karnataka, Shri B S Yediyurappa.
ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಆರು ಕೋಟಿ ರೈತ ಕುಟುಂಬಗಳಿಗೆ ನೇರ ನಗದು ವರ್ಗಾವಣೆ, ಕೃಷಿ ಕರ್ಮಣ ಪ್ರಶಸ್ತಿ ನೀಡಿದಂತ ಗೌರವಾನ್ವಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರೇ, ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರಾದಂತ ನರೇಂದ್ರ ಸಿಂಗ್ ತೋಮರ್ ಅವರೇ, ಪುರುಷೋತ್ತಮ್ ರೂಪಾಲ ಅವರೇ, ಕೈಲಾಸ್ ಚೌಧರಿ ಅವರೇ, ಉತ್ತರಾಖಂಡದ ಮುಖ್ಯಮಂತ್ರಿಗಳಾದಂತ ತ್ರಿವೇಂದ್ರ ಸಿಂಗ್ ರಾವತ್ ಅವರೇ, ಮಣಿಪುರದ ಮುಖ್ಯಮಂತ್ರಿಗಳಾದಂತ ಬೀರೇಂದ್ರ ಸಿಂಗ್ ಅವರೇ, ನಮ್ಮ ಸಚಿವರಾದಂತ ಕೇಂದ್ರ ಸಚಿವರಾದಂತ ಸದಾನಂದ ಗೌಡ್ರೆ, ಮತ್ತೊಬ್ಬ ಕೇಂದ್ರ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಅವರೇ, ಮತ್ತೊಬ್ಬ ಸಚಿವರಾದಂತ ಸುರೇಶ್ ಅಂಗಡಿ ಅವರೇ, ಈ ಭಾಗದ ಜನಪ್ರಿಯ ಸಂಸತ್ ಸದಸ್ಯರಾದಂತ ಜಿ ಎಸ್ ಬಸವರಾಜ್ ಅವರೇ, ನಮ್ಮ ಪಕ್ಷದ ಅಧ್ಯಕ್ಷರಾದಂತ ನಳಿನ್ ಕುಮಾರ್ ಕಟೀಲ್ ಅವರೇ, ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಲಕ್ಷ್ಮಣ್ ಸವದಿ ಅವರೇ, ಇಲ್ಲಿಯ ಉಸ್ತುವಾರಿ ಸಚಿವರಾದಂಥ ಜೆ ಸಿ ಮಾಧುಸ್ವಾಮಿ ಅವರೇ, ಒಳ್ಳೆಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂತ ಸಚಿವರಾದಂಥ ಸೋಮಣ್ಣ ಅವರೇ, ಸಚಿವರಾದಂಥ ಶ್ರೀನಿವಾಸ್ ಪೂಜಾರಿ ಅವರೇ, ಉಪಸ್ಥಿತ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತಹ ಆತ್ಮೀಯ ನನ್ನ ರೈತ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಮಾಧ್ಯಮದ ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯ ಮೂರನೇ ಕಂತು ಬಿಡುಗಡೆ ಎರಡು ಸಾವಿರ ಕೋಟಿ ದೇಶಾದ್ಯಂತ ಬಿಡುಗಡೆ ಮಾಡಲು ಹಾಗೂ ದೇಶದ ಪ್ರಗತಿಪರ ರೈತರಿಗೆ ಪ್ರಶಸ್ತಿ ನೀಡಲು ಕರ್ನಾಟಕವನ್ನು ಆಯ್ಕೆ ಮಾಡಿಕೊಂಡಿರುವಂತಹದ್ದು ನಮ್ಮ ರಾಜ್ಯದ ಆರೂವರೆ ಕೋಟಿ ಜನರಿಗೆ ಸಿಕ್ಕಂತ ಒಂದು ಗೌರವ ಅಂತ ನಾನು ಭಾವಿಸಿದ್ದೇನೆ. ಬಂಧುಗಳೇ, ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ನರೇಂದ್ರ ಮೋದಿಜಿಯವರು ರೈತರ ಆದಾಯ ಎರಡು ಸಾವಿರದ ಇಪ್ಪತ್ತ್ ಮೂರರ ಒಳಗಾಗಿ ದ್ವಿಗುಣಗೊಳಿಸುವ ಸಂಕಲ್ಪ, ಅದಕ್ಕಾಗಿ ದೇಶದಲ್ಲಿ ಆಹಾರ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಮೋದಿಜಿಯವರಲ್ಲಿ ವಿನಂತಿ ಮಾಡ್ತೇನೆ, ಈ ಸಂಕಲ್ಪ ಈಡೇರಬೇಕಾದ್ರೆ ರೈತರು ಬೆಳೆದಂತೆ ಬೆಳೆಗೆ ಒಂದು ಪ್ರೋತ್ಸಾಹಧನ, ವೈಜ್ಞಾನಿಕ ಬೆಲೆ, ರೈತರ ಹೊಲಕ್ಕೆ ನೀರು, ನೀರಾವರಿ ಯೋಜನೆಗೆ ಆದ್ಯತೆಯನ್ನು ಕೊಟ್ಟಾಗ ಮಾತ್ರ ಈ ನಿಮ್ಮ ಸಂಕಲ್ಪ ನೂರಕ್ಕೆ ನೂರು ಯಶಸ್ವಿ ಆಗುತ್ತೆ. ನದಿ ಜೋ ವಿಶೇಷ ಗಮನವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ರೈತರ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಸಿಕ್ಕರೆ ಯಾವುದೇ ಪ್ರಕೃತಿ ವಿಕೋಪ ಅನಾಹುತಗಳಾದರೂ ಸಹ ಅದನ್ನು ತಡ್ಕೊಳ್ಳುವಂತಹ ಶಕ್ತಿ ನಮ್ಮ ರೈತ ಬಂಧುಗಳಿಗಿದೆ. ಆ ಕೆಲಸವನ್ನ ರೈತರಿಗೆ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪ್ರಾರಂಭವಾದಂತಹ ನೀರಾವರಿ ಯೋಜನೆಗಳು ಪೂರ್ಣ ಆಗಿಲ್ಲ. ಅದಕ್ಕಾಗಿ ನೀರಾವರಿ ಯೋಜನೆ ಪೂರ್ಣ ಮಾಡಲು ನಾನು ಪ್ರಧಾನಿಯನ್ನ ವಿನಂತಿ ಮಾಡ್ತೇನೆ, ಕರ್ನಾಟಕಕ್ಕೆ ಐವತ್ತು ಸಾವಿರ ಕೋಟಿ ವಿಶೇಷ ಅನುದಾನವನ್ನು ನೀಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕಳೆದ ನೂರ ಹದಿನೈದು ವರ್ಷಗಳಲ್ಲಿ ಕಂಡು ಕಾಣದ ಅತಿವೃಷ್ಟಿಯಿಂದ ಸುಮಾರು ಆರ್ನೂರು ಏಳ್ನೂರು ಗ್ರಾಮಗಳು ಜಲಾವೃತ ಆಯಿತು. ಸುಮಾರು ಮೂರು ಲಕ್ಷ ಮನೆಗಳು ನೆಲಸಮ ಆಯಿತು. ರಸ್ತೆಗಳು, ಬ್ರಿಡ್ಜ್ಗಳು ಸಂಪೂರ್ಣ ನಾಶವಾಯಿತು. ಸುಮಾರು ಮೂವತ್ತು ಸಾವಿರ ಕೋಟಿಗೂ ಹೆಚ್ಚು ಲಾಸ್ ಆಗಿರುವಂತಹದ್ದು ಪ್ರಧಾನಿ ಗಮನಕ್ಕೆ ನಾನು ತಂದಿದ್ದೇನೆ. ಇದನ್ನು ಸರಿಪಡಿಸಲು ಮೂರ್ನಾಲ್ಕು ಬಾರಿ ನಾನು ವಿನಂತಿಯನ್ನು ಮಾಡಿದ್ದೇನೆ. ಆದರೆ ಇದುವರೆಗೆ ಹೆಚ್ಚುವರಿ ಅನುದಾನ ಬಿಡುಗಡೆ ಆಗಿಲ್ಲ. ಪ್ರಧಾನಿಯವರು ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡೋಕ್ಕೋಸ್ಕರ ನಾನು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾ- ಬರುವ ಮೂರುವರೆ ವರ್ಷಗಳಲ್ಲಿ ನೀರಾವರಿ ಯೋಜನೆಯನ್ನು ಪೂರ್ಣ ಮಾಡುವಂತ ದೊಡ್ಡ ಸಂಕಲ್ಪ ನಮ್ಮದಾಗಿದೆ. ಅದಕ್ಕೆ ಕೇಂದ್ರದ ಹೆಚ್ಚಿನ ನೆರವಿನ ಅಗತ್ಯ ಇದೆ. ನಾವಿವತ್ತು ಸಾಯಂಕಾಲ ನಮ್ಮ ಇಬ್ಬರು ಸಚಿವರು, ನಮ್ಮ ಚೀಫ್ ಸೆಕ್ರೆಟರಿ ಹೋಗಿ ಕರ್ನಾಟಕ ರಾಜ್ಯದ ಜ್ವಲಂತ ಸಮಸ್ಯೆಗಳೇನಿದೆ ಅದನ್ನು ರಾಜಭವನದಲ್ಲಿ ಪ್ರಧಾನಿಯವರನ್ನ ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿ ನಮ್ಮ ರಾಜ್ಯಕ್ಕೆ ಬೇಕಾದಂತ ಹೆಚ್ಚಿನ ನೆರವನ್ನ, ಸವಲತ್ತನ್ನು ಕೊಡಬೇಕು ಅಂತ ವಿನಂತಿ ಮಾಡೋನಿದ್ದೇನೆ. ಇಷ್ಟೊಂದು ಜನಸ್ತ ದೊಡ್ಡ ಜನಸ್ತೋಮ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಮಾತನ್ನ ಕೇಳಬೇಕು ಅಂತೇಳಿ ತಾವೆಲ್ಲ ಬಂದು ಸೇರಿದ್ದೀರಾ. ಈಗ ತಾನೇ ಸಿದ್ಧಗಂಗಾ ಮಠಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ವಿದ್ಯಾರ್ಥಿಗಳ ಉದ್ದೇಶಿಸಿ ಮಾತನಾಡಿ ಶ್ರೀಗಳ ಆಶೀರ್ವಾದ ಪಡೆದು ಪ್ರಧಾನಿ narendra modi ಅವರು ಇಲ್ಲಿಗೆ ಬಂದಿದ್ದಾರೆ. ನಮ್ಮ ನಿರೀಕ್ಷೆ ಮೀರಿ ದೊಡ್ಡ ಜನಸ್ತೋಮ ತಾವೆಲ್ಲ ಸೇರಿದ್ದೀರಾ. ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಾ. ನಮ್ಮ ತಾಯಂದಿರು ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಪಕ್ಷದ ಪರವಾಗಿ ವಂದನೆ, ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರ ಜೊತೆಗಿದೆ. ರೈತಪರ ಸರ್ಕಾರ ಇದು. ಹಾಗೇನೆ ನಿಮ್ಮೆಲ್ಲರ ಸಂಕಷ್ಟಗಳಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸೂಕ್ತವಾಗಿ ಸ್ಪಂದಿಸಲಿದ್ದಾರೆ ಎನ್ನುವಂತಹ ಭರವಸೆಯ ಮಾತುಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪ ಅವರು ನೀಡಿದ್ದಾರೆ. ನಾವೆಲ್ಲರೂ ಸಹ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ.
ಇನ್ನು ಬಂಧುಗಳಿಗೆ ಈ ಸಮಾರಂಭದ ಮತ್ತೊಂದು ಮಹತ್ವದ ಘಟ್ಟ ಪ್ರತಿಷ್ಠಿತ ಕೃಷಿ ಕರ್ಮನ್ ಪ್ರಶಸ್ತಿಗಳ ಪ್ರದಾನ. Ladies and gentlemen, the Krishi Karman Awards were instituted in the year two thousand ten eleven to facilitate the best performing states in food grains production.